ಮೂದೇನೂರು ಗ್ರಾಮದಲ್ಲಿ ಪೂರ್ವ LKG ಪ್ರಾಥಮಿಕ ತರಗತಿಗಳ ಶಾಲಾ ಪ್ರಾರಂಭೋತ್ಸವ. ದಾಖಲಾದ ಮಗುವಿಗೆ ಸ್ವಂತ ಖರ್ಚಿನಲ್ಲಿ ಸಲಕರಣೆ ವಿತರಿಸಿದ ಶಾಲಾ ಮುಖ್ಯ ಗುರುಗಳು ವೀರೇಶ್ ಗೊರಬಾಳ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಮುದೇನೂರು ಸರ್ಕಾರಿ ಮಾದರಿಯ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪೂರ್ವ LKG ಪ್ರಾಥಮಿಕ ತರಗತಿಗಳ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ನಡೆಯಿತು. ಸುಮಾರು 23 ವಿದ್ಯಾರ್ಥಿಗಳಿಗೆ ಬಟ್ಟೆ, ಬ್ಯಾಗು, ಪೆನ್ನು, ಬುಕ್ಸ್, ಪೆನ್ಸಿಲ್, ಕಲಿಕೆಗೆ ಸಂಬಂಧಿಸಿದ 50,000 ರೂಪಾಯಿಗಳ ಸ್ವಂತ ಖರ್ಚಿನಲ್ಲಿ ಪ್ರಭಾವಿ ಮುಖ್ಯ ಗುರುಗಳಾದ ವೀರೇಶ ಗೊರಬಾಳ ವಿತರಿಸಿದರು. ಸ್ವಂತ ಖರ್ಚಿನಲ್ಲಿ LKG ಕಲಿಯುವ ಮಗುವಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿರುವ ಮುಖ್ಯ ಗುರುಗಳ ಇದು ಒಂದು ಕಾರ್ಯ ಶ್ಲಾಘನೀಯವಾಗಿದ್ದು ಎಂದು ಗ್ರಾಮದ ಕರವೇ ಜಿಲ್ಲಾ ಉಪಾಧ್ಯಕ್ಷರಾದ ಸುರೇಶ್ ಪಾಟೀಲ್ ಅವರು ಹೇಳಿದರು. ಈ ಸಂದರ್ಭದಲ್ಲಿ SDMC ಅಧ್ಯಕ್ಷರಾದ ಶರಣಬಸವ ಹಳೆಗೌಡ್ರು, ಚಂದ್ರಶೇಖರ್ ಗೊರಬಾಳ, ಶೇಖರ್ ಕಂದಗಲ್, ಶಶಿಧರ್ ಗಂಗನಾಳ್, ಚಂದ್ರಪ್ಪ ನಡಲಮನಿ, ಪ್ರಮುಖರಾದ ಗ್ರಾಮ ಪಂಚಾಯತಿ ಸದಸ್ಯರಾದ ಹುಸೇನಪ್ಪ ಹಿರೇಮನಿ, ನಬಿ ಸಾಬ್ ಲಾಟಿ, DN ಹಳೆಗೌಡ್ರು, ಮಲ್ಲಿಕಾರ್ಜುನ್ ಗೌಡ ಹಳೆಗೌಡ್ರು, ಶಾಲೆಯ ಶಿಕ್ಷಕರಾದ ದಸ್ತಿಗಿರಿ ಸರ್, ಅಲಿ ಸರ್, ಈರಮ್ಮ ಹಳೆಗೌಡ್ರು, ಗೀತಾ ವಂದಾಲಿ, ಶಿಕ್ಷಕರು, ಮಕ್ಕಳು ಉಪಸ್ಥಿತರಿದ್ದರು. ವರದಿಗಾರರು ಚಂದ್ರಶೇಖರ್ ಕುಂಬಾರ್, ರೂರಲ್ ನ್ಯೂಸ್, ಮುದೇನೂರು.